ಸೇವೆಯ ತತ್ವದ ಸಾರವು ನಿಜದಿ, ಸೇವೆಯ ಜೀವನ ಧರ್ಮ. ಸ್ವಾರ್ಥ ದುರಾಸೆಯ ನೀಗಿಸಿ ಬಾಳನು ಸಾರ್ಥಕಗೊಳಿಸುವ ಮರ್ಮ. ಸೇವೆಯ ತತ್ವದ ಸಾರವು ನಿಜದಿ, ಸೇವೆಯ ಜೀವನ ಧರ್ಮ. ಸ್ವಾರ್ಥ ದುರಾಸೆಯ ನೀಗಿಸಿ ಬಾಳನು ಸಾರ್ಥಕಗೊಳಿಸುವ ಮರ್ಮ. ಕಂಗೆಡಿಸುವ ಕಗ್ಗತ್ತಲ ಕೂಪದಿ ಸೇವೆಯೇ ದಾರಿದೀಪ. ಕಂಗೆಡಿಸುವ ಕಗ್ಗತ್ತಲ ಕೂಪದಿ ಸೇವೆಯೇ ದಾರಿದೀಪ. ದುಃಖಿತ ಜನತೆಯ ಕಂಬನಿಯೊರೆಸುವ ಕರುಣೆಯ ಮಾತೃ ಸ್ವರೂಪ. ಸೇವೆಯ ಸೇತುವೆ ಕಟ್ಟಲು ಬನ್ನಿ ವ್ಯಕ್ತಿ ಸಮಾಜದ ನಡುವೆ, ನಾಡ ದೇವತೆಗೆ.
ಗಾಡಿ ತೆಗಿಬೇಕಿಲ್ಲ ಮತ್ತೆ.
ಅದೇ ಕ್ಯಾನ್ಸರ್ ಅಲ್ಲ, ಅವ್ರು ಓಡಾಡಕ್ ಬರ್ಲ ಸರ್. ಅದೇ ಸರ್, ಈಗ ಕೊಟ್ಟನಂದ್ರೆ ಅವಾಗ ನೋಡಕ್ ಬರ್ತೀನಿ. ಈಗ ಮೊದಲನೇ ಬ್ಯಾಚ್ ಕಳಿಸ್ಬಿಟ್ಟಿವಿ. ಈಗ
ಆಗಿದೆ ಅದು. ಅದಾದಮೇಲೆ ಅವರು ಏನೋ ಇದು ಟೇಸ್ ಅಂತ ಹೇಳ್ಬಿಟ್ಟು ಒಳಗಡೆ ಕೆಮೊಥೆರಪಿ ಮಾಡಬೇಕು, ಮಾಡಿಸ್ಲಿಲ್ಲ. ಬೇರೆ ಯಾವುದೋ ಹೋಮಿಯೋಪತಿ ತಗೊಳ್ತಾ ಇದ್ರು. ಇವಾಗ ಇದು ಪೆಟ್ ಸ್ಕ್ಯಾನ್ ಮಾಡಿದಾಗ ಆಗ ಇದರಲ್ಲಿ ಗಡ್ಡೆಗಳೆಲ್ಲ ಬೆಳೆದು ಬಿಟ್ಟಿದೆ. ಸ್ವಲ್ಪ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡಿದಾಗ ಸ್ವಲ್ಪ ವ್ಯತ್ಯಾಸ ಇದೆ. ಈಗ ಸ್ವಲ್ಪ ವಾಕರಿಕೆ, ವಾಮಿಟಿಂಗ್ ಸೆನ್ಸೇಷನ್ ಒಂದು ವಾರದಿಂದ ಶುರುವಾಗಿದೆ, ಸುಸ್ತು.
ಸುಸ್ತು, ಸ್ವಲ್ಪ ತಲೆನೋವು.
ಆಮೇಲೆ ಅದು ದೊಡ್ಡದಾದರೆ
ಅದು ಕೋಮಾ ಸ್ಥಿತಿ ಆಗಿರೋರು ಆರಾಮಾಗ್ತಾರೆ. ಇದಕ್ಕೆ ಈ ಔಷಧಿ ಶುರು ಮಾಡ್ಕೊಳ್ಳಿ. ಒಂದು ಹದಿನೈದು ದಿನ ಅರ್ಧ ಭಾಗ ಇರಲಿ, ಹೆಚ್ಚು ಕಡಿಮೆ ಒಂದು ತಿಂಗಳದವರೆಗೂ ಅರ್ಧ ಭಾಗನೇ ಇರಲಿ. ಹಾಗೆ ಮುಂದುವರಿಸ್ರಿ. ಎರಡೂವರೆ ತಿಂಗಳು ಔಷಧಿ ಆಗುತ್ತೆ, ಅವ್ರು ಚೆನ್ನಾಗಿ ಗುಣ ಆಗ್ತಾರೆ. ಹಂಗೇನು ಡೇಂಜರ್ ಅಲ್ಲ ಅದು ಪೊಸಿಷನ್,
ಅದೇ ಅದಕ್ಕೆ ನಮಗೆ ಸ್ವಲ್ಪ ಆತಂಕ ಅಷ್ಟೇ.
ಏನ್ ಮಾಡ್ಕೋಬೇಡಿ.
ಆಮೇಲೆ ತಾವು ಒಂದ್ಸಲಿ ತಾವು ನೋಡಿದ್ರೆ ನಾಡಿ ಇದು ನೋಡಿ ತಾವು,
ನೋಡ್ತೀನಿ, ಅದೇನಿಲ್ಲ.
ಯಾಕೆಂದ್ರೆ ತಮ್ಮ ಮಾತು ತಾವು ತುಂಬ ಪ್ರಸಿದ್ಧಿ ಎಲ್ಲ ಕಡೆ ಏನೋ.
<laughs> ಮಾಡೋದಲ್ಲ ಕೆಲಸ ಮಾಡೋದು, ಅದರದೊಂದು ವೃತ್ತಿ ಧರ್ಮ ಅಂತ ಇರ್ತದೆ, ಅದನ್ನೊಂದು ತಿಳ್ಕೊಂಡಿರ್ತೀವಿ.
ಅಲ್ಲ ಅಲ್ಲ, ತಾವು ಸೇವೆ ಅಂತ ಮಾಡ್ತಿರೋದ್ರಿಂದ ಅದು ಪ್ರತಿಫಲ ಇರಲೇಬೇಕು.
ಹಂಗೇನೋ ಭಯ ಪಡುವಂತದ್ದೇನಿಲ್ಲ. ಚಾ ಕಾಫಿ ಒಟ್ಟು ಕುಡಿಲೇಬೇಡಿ ಇನ್ಮೇಲೆ,
ನಾನು ಕಾಫಿ ಬಿಟ್ಬಿಟ್ಟಿದ್ದೀನಿ ಡಾಕ್ಟರ್ ಈಗ.
ಟೀನು ಬಿಡಿ.
ಆಮೇಲೆ ಏನು ಅಂದ್ರೆ ಟೀ ಕಾಫಿ ಏನು ತಗೊಳ್ತಾ ಇಲ್ಲ, ಬಿಟ್ಟಾಗ್ಲೇ ಮೂರ್ ನಾಲ್ಕು ವರ್ಷ ಆಗೋಯ್ತು. ಆಮೇಲೆ ಈಗ ಏನಂದ್ರೆ ಬೆಳಿಗ್ಗೆ ಹೊತ್ತು ಇವಾಗ ಡಯಟ್ ಮಾಡ್ತಾ ಇದ್ದೆ, ಅಂದ್ರೆ ಬರೀ ತರಕಾರಿ ತಿಂತಾ ಇದ್ದೆ, ಕೋಸು, ಆಮೇಲೆ ಏನೇನೋ ಬೀಟ್ರೂಟು, ಈ ಏನದು
ಈ ಹಸಿ ತರಕಾರಿಗಳು, ಹಣ್ಣುಗಳು ತೊಗೊಳ್ತಾ ಇದ್ದಾಳೆ.
ಈಗ ನಾನ್ ಹೇಳಿದ್ ಮಾಡಿ.
ಈಗ ಈಗ ಬೆಳಿಗ್ಗೆ ಹೊತ್ತು ಏನ್ ತಿನ್ಬೋದಾದ್ರೆ?
ಗಂಜಿ ಕುಡೀರಿ, ಯಾವ್ದಾರು ನೀವು ಕಿಚಡಿ ಊಟ ಮಾಡ್ರಿ, ದಾಲ್ ಕಿಚಡಿ, ಮುದ್ದೆ, ಅನ್ನ ಇಂತೆಲ್ಲ ಊಟ ಮಾಡಿ
ಹ್ಮ್ ಬೆಳಿಗ್ಗೆ ಟಿಫನ್ ಆ ಥರ ತಿನ್ಬೋದಾ?
ಮಾಡ್ಬೋದು.
ಅಂದ್ರೆ ಆಯಿಲ್ ಬೇಡವೇನಲ್ಲ, ಆಯಿಲ್ ಬೇಡ.
ಆಯಿಲ್ ಮಾಡಿದ್ದ ಆಯಿಲ್ ತರಬೇಕು, ಗಾಣದ ಎಣ್ಣೆ ತರಬೇಕು.
ಗಾಣದೆಣ್ಣೆ
ಹ್ಮ್
ಒಂದಿಷ್ಟು ಸೈಂಟೋನ್ ಫ್ಯೂಟೋನ್ ಹೊರಗಿಡ್ರಿ ಬೈ.
ಹ್ಮ್ ಕುಶುಬಿ ಎಣ್ಣೆ ಇಲ್ಲ ಶೇಂಗಾದ್ದು ಪತಂಜಲಿ ಎಣ್ಣೆ ತಗೊಂಡ್ ಮಾಡಿ
ಆಯ್ತು.
ಏನೋ ತಮ್ಮಿಂದ ಅನುಕೂಲ ಆಗ್ಬೇಕು.
ಬರ್ರಿ,
ಆಮೇಲೆ ಇನ್ನೊಂದು ಹೀಟ್ ಬಾಡಿ ಡಾಕ್ಟರ್, ನಾನು ತುಂಬಾ ಆಗಲ್ವಾ?
ಒಳ್ಳೇದಾಗುತ್ತೆ. ಇದನ್ ಮಾಡಿದ್ರೆ ಆಗಲ್ಲ ರೀ.
ಹರಣಿ ಇತ್ತು ರೀ.
ಹ್ಞೂ.
ಇಲ್ಲೇ ನಾವು ರಾಮದುರ್ಗ ತಾಲೂಕ್ನವ್ರು. ಇಲ್ಲೇ ಹರಣಿ ಔಷಧ ಕೊಡ್ತಾರಂತ ಬಂದೀವಿ ರೀ. ಅದು ಬಂದ ಕೊಟ್ರಿ. ಈಗ ನಾಲ್ಕು ಸರಿ, ಇದು ನಾಲ್ಕನೇ ಸರಿ ಬಂದದ್ದು. ಈಗ ರೂಪಾಯಿದಾಗ ಹನ್ನೆರಡನೇ ಭಾಗ ಕಡಿಮೆ ಆಗೈತಿ, ಇನ್ನೂ ನಾಲ್ಕನೇ ಭಾಗ ಉಳ್ದತ್ತ.
ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಆರಾಮಾಗೈತಿ.
ಎಪ್ಪತ್ತೈದು ಪರ್ಸೆಂಟ್ ಆರಾಮಾಗೈತೆ.
ಹಾಂ
ಇನ್ನೂ ಎಪ್ಪ ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಅಥವಾ ಮೂವತ್ತು ಪರ್ಸೆಂಟ್ ಉಳ್ದತ್ತೆ ಸರ್.
ಹಾಂ. ಏನು ಹರ್ನಿಯ?
ಹರಣಿ ಹರಣಿ ಸರ್.
ಹಾಂ
ಅದು ದವಾಖಾನೆಗೆ ಹೋಗಿದ್ದೀವಿ ರೀ, ಒಮ್ಮೆ ಮಾಡಿಸಿದ್ದೀವಿ.
ಹಾಂ.
ಅದು ಅದು ಮತ್ತೆ ಹೊಳ್ಳಿ ರಿಪೀಟ್ ಆತು ಸರ್.
ಆಪ್ರೇಷನ್ ಮಾಡಿಸಿದ ಮೇಲೂ?
ಹ್ಞೂ, ಭಾಳ ರಿಪೀಟ್ ಆತು ರೀ.
ಹಾಂ
ಮತ್ತೆ ಆಗುದಿಲ್ಲ ಅಂದ್ರೆ ಹೆಂಗೆ ಮಾಡೋದು ಅಂತ ಅಡ್ಡಾಡಿ ಮಂದಿಗೆ ಏನು ಮಾಡ್ಬೇಕಪ್ಪ, ಎರಡು ಸರಿ ಕೋರ್ಸ್ಕೊಳ್ಳೋದಾಕತ್ತೆ ಅಂತೇಳಿ ವಿಚಾರ ಮಾಡಕಲ್ಲೇ ಅಲ್ಲೊಬ್ರು ನಮಗೆ ಹಿಂಗೆ ವಾಸನದಾಗ ಔಷಧ ಕೊಡ್ತಾರೆ ಹೋಗಪ್ಪ ಅಂತ ಹೇಳಿದ್ರು.
ಹಾಂ
ಬಂದೀವಿ ರೀ. ಅದು ಗುಣ ಅನ್ಸೈತೆ ರೇಟ್.
ಹಾಂ.
ಆದ್ರೆ ಅವು ಮುದ್ರಿ ಮಾಡ್ಕೊತ ಹೇಳ್ಯಾರ ರೀ, ಮಾಡಿದ್ವು.
ಏನು ಮಾಡಕ್ಕೆ ಹೇಳ್ಯಾರಿ?
ಮುದ್ರಿ ರೀ, ಮುದ್ರೆ ಮಾಡಿ
ಹಾಂ, ಮುದ್ರೆ. ಹಾಂ, ಮುದ್ರೆ ಮಾಡ್ತಿದ್ದೀರಾ?
ಮಾಡ್ತೇವೆ ಸರ್.
ಹಾಂ, ಮಾಡಿ. ಯಾವ ಮುದ್ರೆ ಮಾಡ್ತೀರಿ ತೋರಿಸ್ರಿ.
ಇದು ಸರ ಆಮೇಲೆ
ಹಾಂ, ಮತ್ತೆ? ಹಾಂ, ಅದು ಈ ಮುದ್ರೆ.
ಇದು ಅರ್ಧ ತಾಸು, ಇದು ಇದು ಅರ್ಧ ತಾಸು
ಹಾಂ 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 ಹಾಂ. ಈ ಮುದ್ರೆ ಮಾಡೋದ್ರಿಂದ ನಿಮ್ಗೆ ಕಮ್ಮಿ ಆಗಿದೆ.
ಆಗ್ಯದ ಸರ್.
ರೈಟ್. ಯಾವ ಊರಂದ್ರಿ?
ಎಮ್ ಖಾನಾಪುರ ಸರ್.
ಖಾನಾಪುರ. ಹೆಸರು?
ಹೆಸರು ಪಡಿಯಪ್ಪ ಸರ.
ಪಡಿಯಪ್ಪ.
ಹ್ಞೂ ಸರ್.
ಊರು?
ಊರು ಎಮ್ ಖಾನಾಪುರ ಸರ್.
ರೈಟ್. ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಚೆನ್ನಪ್ಪ ರೀ.
ಹಾಂ
ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕದವ್ರು ರೀ.
ಹಾಂ
ನಮ್ಮ ಹುಡುಗಿಗೆ ಕ್ಯಾನ್ಸರ್ ಅಂತ ಹೇಳಿದ್ರಿ ರೀ. ಸೋಲಾಪುರ ಚೆಕ್ ಮಾಡಿಸಿ ಆಪ್ರೇಷನ್ ಮಾಡಿಸೇವ್ರಿ.
ಹಾಂ
ಅಲ್ಲಿ ಅದು ಕಮ್ಮಿ ಆಗಲಿಲ್ಲ ರೀ.
ಹಾಂ
ಅವ್ರು ಇನ್ನೂ ಹೆಚ್ಚಿನ ರಿಪೋರ್ಟ್ ತೆಗಿಸ್ಬೇಕು, ಇನ್ನೂ ಟೈಮ್ ಅಂದ್ರೆ ರೀ.
ಹಾಂ
ಆಮೇಲೆ ಇಂಡಿಯಲ್ಲಿ ಒಬ್ರು ಡಾಕ್ಟರ್ ಹೇಳಿದ್ರು ರೀ, vasan ಕೋರಿ ಅಲ್ಲಿ ಶಾಣೆ ಅದಾರ, ಜಲ್ದಿ ಕಮ್ಮಿ ಆತದ.
ಹಾಂ.
ನಾವು ಅಲ್ಲಿಂದ ಇಲ್ಲಿಗೆ ಬಂದೇವ್ರಿ. ಎರಡು ತಿಂಗಳು ಹಿಂದೆ ಬಂದೇವ್ರಿ. ಎರಡು ತಿಂಗಳು ಔಷಧ ಕೊಟ್ಟಾರ ರೀ. ಎರಡು ತಿಂಗ್ಳದಾಗ ಪೂರಾ ಕಮ್ಮಿ ಆಗಿಬಿಟ್ಟದ್ರಿ. ಈಗ ಎರಡು ತಿಂಗಳು ಆದ ನಂತರ ಬಂದು ಭೇಟಿ ಆಗಂದ್ರಿ. ಈಗ ಇವತ್ತು ತೋರ್ಸ್ಲಿಕ್ಕೆ ಬಂದಿದ್ದೇವ್ರಿ. ಏನೂ ಉಳಿದಿಲ್ಲ, ಗಾಯನೂ ಉಳಿದಿಲ್ಲ, ಏನಿಲ್ಲ, ಪೂರಾ ಕಮ್ಮಿ ಆಗಿಬಿಟ್ಟದ.
ಅಂದ್ರೆ ಏನಾಗಿತ್ತು?
ಕ್ಯಾನ್ಸರ್ ಐತ್ರಿ ಅವು.
ಕ್ಯಾನ್ಸರ್.
ಹ್ಞೂ,
ಈಗ ನೀವು ಎಲ್ಲರೂ ಮುಂಚೆ ತೋರಿಸಿದ್ರ?
ಅಲ್ಲಿ ಇದು ಆಪರೇಷನ್ ಮಾಡೋಕ್ ಮುಂಚೆ ತೋರಿಸಿದೇವ್ರಿ. ಅದು ಇವ್ರು ಗುರುಜಿ ಔಷಧ ಕೊಟ್ಟ ಬಳಿಕ ಎಲ್ಲಿ ತೋರಿಸಿಲ್ಲ.
ಹಾಂ ಹಾಂ.
ಈಗ ಈಗ ಜಿಗೆ ಎಷ್ಟು ಖರ್ಚು ಬಂತು?
ಈ ಔಷಧ ಆ ಪೈಲ ಸಲ ಬಂದ್ರೆ ಎರಡು ಸಾವಿರದ ಮುನ್ನೂರು ಹೋಗ್ಯದ್ರಿ.
ಹಾ
ಈ ಸಾರಿ ಔಷಧ ಮೂರು ಸಾವಿರದ ಮುನ್ನೂರು ರೂಪಾಯಿ
ಹಾ ಅಂದ್ರೆ ಒಂದು ಆರು ಸಾವಿರ ರೂಪಾಯಿದಾಗ ಕ್ಯಾನ್ಸರ್ ವಾಸಿ ಆಗಿದೆ.
ವಾಸಿ ಆಗ್ಯದ.
ನಿಮ್ಮ ಊರು ಯಾವುದು?
ನಮ್ಮೂರ ಇಂಡಿ ತಾಲೂಕ ಜೇವ್ರು, ಬಿಜಾಪುರ ಜಿಲ್ಲೆ.
ಹಾ ಹಾ
ಮೊದಲು ಎಷ್ಟು ಖರ್ಚು ಮಾಡಿದ್ರಿ?
ಮೊದಲಲ್ಲಿ ಮೂವತ್ತೆರಡು ಸಾವಿರ ಹಾಕಿವ್ರಿ ಸೋಲಾಪುರ.
ಹಾ
ಆದ್ರೂ ಅದು ಇನ್ನ ಕಿಮ ಸೋರ್ದು ಟಾಕಿನೂ ಕುಡಿತಿಲ್ರಿ.
ಹಾ
ಇಲ್ಲಿ ಬಂದು ಇವರು ಔಷಧ ಗುರುಜಿಯವ್ರು ಕೊಟ್ಟ ನಂತರ ಅದೆಲ್ಲ ಕಿಮನೂ ಬಂದಾಗ್ಯದ್ರಿ, ಅದು ಗಾಯನೂ ಕೂಡ್ಯದ್ರಿ, ಟಾಕಿನೂ ಎಲ್ಲ ಮೈದ್ಬಿಟ್ಟಾವ.
ಹಾ ಎಷ್ಟು ವರ್ಷ ಈಗ ಮಗಳಿಗೆ?
ಇಲ್ಲಿ ಈಗ ಏಳು ವರ್ಷ ರೀ.
ಏಳು ವರ್ಷ.
ಹ್ಞೂ.
ಆ, ಜಿ ಈಗ ಏಳು ವರ್ಷದ ಪಾಪುಗೂ ಕ್ಯಾನ್ಸರ್ ಬರ್ತೆ ಅಂದ್ರೆ, ಮತ್ತೆ ಇದು ಈಗಿನ ದುನಿಯಾದಾಗ ಏಳು ವರ್ಷದ ಪಾಪುಗೂ ಕ್ಯಾನ್ಸರ್ ಬರ್ತಂದ್ರೆ ಅದಕ್ಕೆ ಕಾರಣ ಏನು ಜಿ?
ಹ್ಮ್ ಹ್ಮ್ ಏನು ರಕ್ತದಲ್ಲಿ ದೋಷ ಉಂಟಾಗಿ, ಆಹಾರದ ದೋಷ ಉಂಟಾಗಿ, ಮತ್ತು ತಾಯಿ ಗರ್ಭದಲ್ಲಿರುವಾಗಲೂ ಕೂಡ ಅದು ದೇಹದಲ್ಲಿ ಸೇರ್ಕೊಂಡು ಬೇರೆ ಬೇರೆ ರೀತಿಯ ಕಲ್ಮಶ ಸೇರ್ಕೊಂಡು ಬರುವಂತ ಸಾಧ್ಯತೆ ಇರ್ತದೆ. ಈಗ ಒಂದು ವರ್ಷದ ಮಗು, ಎರಡು ವರ್ಷದ ಮಗುಗೂ ಇರುತ್ತೆ ಕ್ಯಾನ್ಸರ್ ಬಂದಿರೋ ಉದಾಹರಣೆ ಇದೆ. ಅದಕ್ಕೆ ಈಗಿನ ಕಲುಷಿತ ಆಹಾರ, ಮಿಠಾಯಿಗಳು, ಬೇರೆ ಬೇರೆ ತರ ಪದಾರ್ಥಗಳನ್ನು ತಿಂತಾರಲ್ಲ, ಅದು ಕ್ಯಾನ್ಸರ್ ಆಗೋ ಸಾಧ್ಯತೆ ಇದೆ. ಮತ್ತು ಮೊಬೈಲ್ ಅನ್ನು ಹೆಚ್ಚು ನೋಡೋದ್ರಿಂದ ತಲೆ ಭಾಗದಲ್ಲಿ, ಕಣ್ಣಿನ ಭಾಗದಲ್ಲೂ ಕ್ಯಾನ್ಸರ್ ಬರುವಂತ ಸಾಧ್ಯತೆ ಇವತ್ತು ಬಹಳಷ್ಟಿದೆ. ಈ ಮಗುಗೆ ಈಗಾಗಲೇ ಅವ್ರು ತೋರಿಸಿದ್ರು. ಇಲ್ಲಿ ಬಂದಾಗ ಈ ಮುಖದ ಭಾಗದಲ್ಲಿ ಇತ್ತದು, ಇಲ್ಲಿ ಆಪರೇಷನ್ ಮಾಡಿದ್ರು, ಅದ್ರ ಕೀವು ಇಲ್ಲಿ ಬರ್ತಿತ್ತದು ಈ ಜಾಗದಲ್ಲಿ. ಸಣ್ಣ ಮಕ್ಕಳಿಗೆ ಬೇಗ ಗುಣ ಆಗ್ತದೆ ಹೇಳಿರುವಂತ ಪಥ್ಯಗಳನ್ನೆಲ್ಲ ಮಾಡಿದ್ರೆ. ಒಂದ್ ಎರಡೇ ತಿಂಗಳಲ್ಲಿ ಅದು ಪೂರ್ತಿಯಾಗಿ ಹೊಲಿಗೆ ಹಾಕಿದ್ದು ಮಾಯ್ದು ಹೋಗಿದೆ, ಕೀವು ಬರೋದೆಲ್ಲ ಬಂದಾಗಿದೆ. ಹೀಗಾಗಿ ಔಷಧಿಯನ್ನ ಸರಿಯಾಗಿ ಅವ್ರು ಹೇಳಿದಂಗೆ ಪಥ್ಯ ಗಿತ್ಯ ಎಲ್ಲ ಮಾಡಿದ್ದಾರೆ, ಅದರಿಂದಾಗಿ ಇದು ಗುಣ ಆಗಿದೆ. ಇಲ್ಲ ಅಂದ್ರೆ ಮಗುವಿಗೆ ಗುಣ ಆಗೋ ಲಕ್ಷಣಗಳು ಬಹಳ ಕಡಿಮೆ ಇದ್ದು, ಹೀಗಾಗಿ ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಗುಣ ಆಗಿದೆ. ಹ್ಮ್ ಹ್ಮ್ ಹ್ಮ್
ಈಗ ಕ್ಯಾನ್ಸರ್ ಜಿ ಇಲ್ಲೇನೋ ಔಷಧ ತೊಗೊಳಕ್ ಬರ್ತಾರಲ್ಲ, ಯಾವ ಸ್ಟೇಜಿನವರೆಗೂ ವಾಸಿ ಆಗಿದೆ ಜಿ?
ಏನಿಲ್ಲ, ಆಸ್ಪತ್ರೆಯಿಂದ ಬಂದವ್ರಿಗೂ ಗುಣ ಆಗಿದೆ, ನಾಲ್ಕನೇ ಸ್ಟೇಜ್ ಇದ್ದವ್ರಿಗೂ ಗುಣ ಆಗಿದೆ, ಆಮೇಲೆ ಮೊದಲನೇ ಸ್ಟೇಜ್ ಇದ್ದವ್ರಿಗೂ ಗುಣ ಆಗಿದೆ, ಮೂರನೇ ಸ್ಟೇಜ್ ಇದ್ದವ್ರಿಗೂ ಗುಣ ಆಗಿದೆ. ಯಾರು ಹೇಳಿದ್ದನ್ನ ಸರಿಯಾದ ರೀತಿಯಲ್ಲಿ ಕೇಳಿಸಿಕೊಂಡು ನಾ ಹೇಳಿರೋದು ಎಲ್ಲಾ ಪಥ್ಯಗಳನ್ನ ಔಷಧಿಯನ್ನ ಸರಿಯಾಗಿ ತಗೊಂಡ್ರೆ ಯಾವುದೇ ಸ್ಟೇಜ್ನಲ್ಲಿರೋದು ಆರಾಮಾಗಿರೋದು ನಮ್ಮ ಹತ್ರ ದಾಖಲೆಗಳಿದೆ, ಬೇಕಾದಷ್ಟಿದೆ. ಅದು ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ, ಮತ್ತು ಔಷಧಿಯ ಗುಣಮಟ್ಟದ ಮೇಲೂ ಅದು ಸಂಬಂಧ ಇರುತ್ತೆ. ಪಥ್ಯ ಮಾಡೋದ್ರ ಮೇಲಂತೂ ತುಂಬಾ ಪರಿಣಾಮಕಾರಿಯಾಗಿರುತ್ತೆ, ಮಾಡ್ಕೊಂಡ್ರೆ ಚೆನ್ನಾಗ್ ಆಗ್ತಾರೆ. ಹ್ಮ್
ಈ ಕ್ಯಾನ್ಸರ್ ಅಲ್ಲದೆ ಮತ್ತೆ ಯಾವ್ದ್ಯಾವ್ದಕ್ಕೆ ನೀವು ಚಿಕಿತ್ಸೆ ಕೊಡ್ತೀರಿ?
ಕ್ಯಾನ್ಸರು, ಗ್ಯಾಂಗ್ರೀನು, ಸೊರಿಯಾಸಿಸ್ಸು, ಚರ್ಮರೋಗ, ಸಕ್ಕರೆ ಕಾಯಿಲೆ, ಬಿ ಪಿ ರೋಗ ಮತ್ತು ನರಗಳ ದೌರ್ಬಲ್ಯ, ಸೊಂಟ ನೋವು, ಬೆನ್ನೋವು, ಈವನ್ ಎಚ್ ಐ ವಿ, ಆಮೇಲೆ ಮೂಲವ್ಯಾಧಿ, ಈ ತರದ ಬೊಜ್ಜು ಸಮಸ್ಯೆ, ವಾತ ಸಮಸ್ಯೆ, ಇದೆಲ್ಲದಕ್ಕೂ ಬರ್ತಾರೆ. ಬಹುತೇಕ ಇವತ್ತು ಯಾವ್ಯಾವ ಆಸ್ಪತ್ರೆಗೆ ಯಾವ ಟ್ರೀಟ್ಮೆಂಟ್ ಹೋಗ್ತಾರೆ ಎಲ್ಲ ಬರ್ತಾರೆ. ನಾವು ಎಮರ್ಜೆನ್ಸಿ ಚಿಕಿತ್ಸೆ ಒಂದು ಮಾಡೋದಿಲ್ಲ ಅಷ್ಟೇನೆ. ಈ ಡಿಲಿವರಿದು, ಆಕ್ಸಿಡೆಂಟ್ ಆಗಿರೋದು ಇವನ್ನೆಲ್ಲ ನೋಡೋದಿಲ್ಲ. ಇನ್ನು ಉಳಿದಂತೆ ಬಹುತೇಕ ಇಲ್ಲಿ ಬರೋರೆಲ್ಲರೂ ಆಸ್ಪತ್ರೆಗೆ ಹೋಗಿ ಸಾಕಾದ ಮೇಲೇನೆ ಬಂದಿರೋದು, ಬಹುತೇಕ ಅವರೇ ಇರ್ತಾರೆ. ಹ್ಮ್
ಈಗ ಎಚ್ ಐ ವಿ ಅಂತ ಹೇಳಿದ್ರೆ ಜಿ, ಎಚ್ ಐ ವಿ ಸಂಪೂರ್ಣ ವಾಸಿ ಆಗುತ್ತೋ ಏನು ಕಂಟ್ರೋಲಿಗೆ ಬರ್ತು?
ಹ್ಮ್ ಎಚ್ ಐ ವಿ ಕಂಟ್ರೋಲ್ಗೂ ಬಂದಿದೆ, ವಾಸಿನೂ ಆಗಿದೆ. ಆದ್ರೆ ಏನಾಗುತ್ತೆ ಗೊತ್ತಾ, ಸಮಾಜದಲ್ಲಿ ಎಚ್ ಐ ವಿ ಗುಣ ಆಗಿರೋರು ಹೇಳ್ಕೊಳ್ಳೋದಿಲ್ಲ. ನನ್ನ ಹತ್ರ ಹತ್ತು ವರ್ಷ ಹದಿನೈದು ವರ್ಷದ ಹಿಂದೆ ಔಷಧಿ ತಗೊಂಡವ್ರು ಆರಾಮಾಗಿ ಮೊದಲಿಗಿಂತ ಚೆನ್ನಾಗೇ ಇದ್ದಾರೆ. ಆದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನಮ್ಮ ಹೆಸರು ಹೇಳ್ಬೇಡಿ ಅಂತ ಹೇಳ್ತಾರೆ. ಚೆಕ್ ಮಾಡಿಸ್ಕೊಂಡಿದಾರಂತೆ, ಗುಣ ಆಗಿದ್ದಾರೆ ಅನ್ನೋದು ಅವರೇ ಹೇಳ್ತಾರೆ. ಒಬ್ರು ದಾಖಲೆಯನ್ನು ಬರೆದಿಟ್ಟಿದ್ದಾರೆ ಇಲ್ಲಿ ಗುಣ ಆಗಿರೋದು, ಅದಕ್ಕೋಸ್ಕರ ಅವರು ಹೇಳ್ಬಾರ್ದು ಅಂತ ಹೇಳ್ತಾರೆ. ಹಿಂಗಾಗಿ ನಾವೇನು ಹೇಳೋದಿಲ್ಲ ಅವ್ರ ಬಗ್ಗೆ.
ಈಗ ಎಚ್ ಐ ವಿಗೋಸ್ಕರ ನಿಮ್ಮ ಹತ್ರ ಚಿಕಿತ್ಸೆಗೆ ಬಂದ್ರೆ ಜಿ, ಅವ್ರಿಗೆ ಎಷ್ಟು ಖರ್ಚು ಆಗುತ್ತೆ ಸರ್?
ಏನು ತಿಂಗಳ ಒಂದು ಹದಿನೈದು ನೂರು ಅಥವಾ ಹದಿನಾಲ್ಕು ನೂರು ರೂಪಾಯಿ ಖರ್ಚಾಗ್ಬೋದು ಎಚ್ ಐ ವಿ ಅವ್ರು ಬಂದವ್ರಿಗೆ. ಒಂದು ದೀರ್ಘಕಾಲ ಒಂದು ಏಳೆಂಟು ತಿಂಗಳು ಮಾಡಿದ್ರೆ ಅವರು ಚೆನ್ನಾಗಿ ಬದುಕ್ತಾರೆ.
ಹಾ. ಈಗ ನೇತ್ರಾವತಿ ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡು ವಾಸಿ ಆಗಿದ್ದಾರೆ ಜಿ.
ಹ್ಮ್ ಹ್ಮ್
ಈ ನೇತ್ರಾವತಿಗೆ ಮುಂದೆ ಏನೂ ತೊಂದರೆ ಆಗಲ್ಲ, ಕ್ಯಾನ್ಸರ್ ಬರಲ್ಲ ಅಂತ?
ಇಲ್ಲ, ಮತ್ತೆ ವಾಪಸ್ ಮರುಕಳಿಸೋದಿಲ್ಲ ನಮ್ಮ ಔಷಧಿಗೆ ಅದು.
ಹ್ಮ್.